ಬೈಲಹೊಂಗಲದಾಗ ಮಾಂತೇಶ್ ಕೌಜಲ್ಗಿ ಶಾಸಕರಿಗೆ ಮೀಟ್ ಆಗ್ಬೇಕಿತ್ತ. ನಮ್ಮ ಊರಂದೇನೋ, ನಮ್ಮ ಊರಿಗೆ ಸಂಬಂಧಪಟ್ಟಿದ್ದೇನೋ ಒಂದು ಪರ್ಸನಲ್ ಕೆಲಸದ ಬಗ್ಗೆ ಮಾತನಾಡ್ಬೇಕಿತ್ತ. ಜಿಟಿ ಕೆಂಪಿ, ನಿಮ್ಗೆ ಏನಾದ್ರು ಜಾಸ್ತಿ ಮೈಲೇಜ್ ಬೇಕಂತಂದ್ರೆ ಈ ಒಂದು ಬೈಕ್ನ ಯೂಸ್ ಮಾಡ್ರಿ. ಹಂಗ ನೋಡ್ಬೋದು ನೀವು, ಪ್ಯಾಂಟ್ ಬಂದ್ಬಿಟ್ಟು ಈ ಒಂದು ಜೀನ್ಸ್ ಪ್ಯಾಂಟ್ ಹಾಕೊಂಡೇನೆ ಕೆಳಗಡೆ ಹೋಗಿರ್ತೈತಿ. ನೋಡ್ಬೋದು ನೀವು ಇಲ್ಲಿ ನೋಡ್ದ, ಇದು ಕಿತ್ತಿರೋದು ಒಂದ್ ಗಿಡ, ಬಟ್ ಇದು ನೋಡ್ದ ನೋಡಿ ಫ್ರೆಂಡ್ಸ್, ಇದೆಲ್ಲಾನು ಕ್ಲೀನ್ ಮಾಡಿದೆ ಇವಾಗ. ಫ್ರೆಂಡ್ಸ್, ನೀವೇನು ನೋಡ್ತಾ ಇದ್ರಲ್ಲ, ಇದು ನನ್ನ ಕೈಯಾಗ ಐತಲ್ಲ, ಇದು ಬಂದ್ಬಿಟ್ಟ ಜಾಕ್ ಅಂತಾರೆ ಇದಕ್ಕೆ. ಇದು ಎದಕ್ಕೆ ಯೂಸ್ ಮಾಡ್ತಾರಪ್ಪ ಅಂದ್ರೆ, ಇದನ್ನ ಹತ್ತಿ ಏನು ಗಿಡ ಅದಾವಲ್ಲ, ಅದನ್ನ ಕಿಲ್ಲಾಕ ಇದನ್ನ ಯೂಸ್ ಮಾಡ್ತಾರೆ. ಯಾವ ಥರ ಅಂತೇಳಿ ತೋರಿಸ್ತೇನೆ ನಾನು ನಿಮ್ಗೆ. ಇಲ್ಲಿ ಏನು ಫ್ರೆಂಡ್ಸ್ ನೀವು ನೋಡ್ತಾ ಇದಿರಲ್ಲ, ಇದ್ರಾಗ ಬಂದ್ಬಿಟ್ಟೈತಲ್ಲ ಹತ್ತಿ ಗಿಡ ಸಿಕ್ಕೋತೈತಿ. ಇಲ್ಲಿ ಕಾಲಿಟ್ಬಿಟ್ಟು ಇದನ್ನ ಇಲ್ಲಿ ಮುಂದ್ಗಡೆ ಏನು ಹ್ಯಾಂಡಲ್ ನೋಡ್ತಾ ಇದಿರಲ್ಲ, ಇದನ್ನ ಹಿಂಗಡೆ ಜಗ್ಗಿದ್ವಿ ಅಂತಂದ್ರೆ ಹತ್ತಿ ಗಿಡ ಕಿತ್ತು ಹೋಗತ್ತೆ. ಯಾವ ಥರ ಅಂತೇಳಿ ತೋರಿಸ್ತೇನೆ ನೋಡ್ರಿ ನಾನು ನಿಮ್ಗೆ. ಇಲ್ಲೇನು ನೋಡ್ತಾ ಇದಿರಲ್ಲ, ತುಂಬಾ ದೂರದೇನಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ನಾನು. ಈ ಒಂದು ಗಿಡ ಬಂದ್ಬಿಟ್ಟ ಇಲ್ಲೇ ನೀವು ನೋಡ್ತಾ ಇದ್ರಲ್ಲ, ಇದ್ರ ಗಿಡದ ಬಡ್ಡ್ಯಾಗ ಇದನ್ನ ಹಾಕ್ಬೇಕು. ಹಿಂಗ ಈ ತರ ಇಟ್ಬಿಟ್ಟ ಇದನ್ನ ಈ ತರ ಜಗ್ಬೇಕ. ಗಿಡದ ಬಡ್ಡ್ಯಾಗ ಅದನ್ನ ಆ ತರ ಇಟ್ಟ ಈ ತರ ಜಗ್ಗಿದ್ರೆ ಕಿತ್ತು ಬರತ್ತೆ ಗಿಡ. ಫ್ರೆಂಡ್ಸ್, ನೋಡ್ಬೋದು ನೀವು ಯಾವ ತರ ಕಿತ್ತಂತಲ್ಲ. ಇಲ್ಲೇನ್ ನೋಡಿದ್ರಲ್ಲ, ಈ ತರ ಬರತ್ತೆ ಗಿಡ ಇದ್ರಾಗ. ನೋಡಿ ಫ್ರೆಂಡ್ಸ್, ಇದೆಲ್ಲಾನು ಕ್ಲೀನ್ ಮಾಡಿದೆ ಇವಾಗ. ನನಗೆ ವಿಡಿಯೋ ಮಾಡೋಕೆ ಎಷ್ಟು ಜಾಗ ಬೇಕಲ್ಲ, ಈ ಒಂದು ಜಾಗದಾಗ ನಾನು ಎಕ್ಸ್ಪೆರಿಮೆಂಟ್ ವಿಡಿಯೋಸ್ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಸ್ವಲ್ಪ ಸ್ಯಾಡೋ ನೆರಳು ಬೀಳ್ತತ್, ಹಾಗಾಗಿ ಇಲ್ಲೇ ವಿಡಿಯೋಸ್ ಮಾಡ್ಬೇಕು ನಾನು. ಹಾಗಾಗಿ ಐತಲ್ಲ, ಇಲ್ಲಿರುವಂಥ ಹತ್ತಿ ಗಿಡನೆಲ್ಲಾನು ಕಿತ್ತು ಒಗದೆ ಇವಾಗ. ಇದಿಷ್ಟನ್ನು ಕ್ಲೀನ್ ಮಾಡಿವಿ. ಇನ್ನೂ ಕ್ಲೀನ್ ಮಾಡ್ಬೇಕು, ಇದನ್ನೆಲ್ಲಾನು ಸ್ವಚ್ಛ ಮಾಡ್ಬೇಕು ಸ್ವಲ್ಪ ಎಲ್ಲ. ಇಲ್ಲಿ ಏನು ಬಿದ್ದೈತಲ್ಲ, ಇದೆಲ್ಲಾನು ಕ್ಲೀನ್ ಮಾಡಿ ಇವತ್ತು ಇದನ್ನು ಕಂಪ್ಲೀಟ್ ರೆಡಿ ಮಾಡ್ಕೋತೀನಿ. ಯಾಕಂದ್ರೆ ನಾನು ನಾಳೆಯಿಂದ ಪ್ರತಿದಿನಾನು ಒಂದೊಂದು ಎಕ್ಸ್ಪೆರಿಮೆಂಟ್ ವಿಡಿಯೋಸ್ ಮಾಡ್ಬೇಕು. ನನಗೆ ಸಾಕು ಇಷ್ಟು ಜಾಗದಾಗ ಬೇಜಾನ್ ಆತು, ನನಗೆ ಇಷ್ಟು ಜಾಗ ರಗಡ ಆತು ಇದು ವಿಡಿಯೋ ಮಾಡಕ್ಕೆ. ಯಾಕಂತಂದ್ರೆ ನೀವು ನೋಡ್ಬೋದು, ಎಲ್ಲ ಕಡೆನೂ ಸಿಕ್ಕಾಪಟ್ಟಿ ಬಿಸಿಲೈತಿ, ಅಲ್ಲಿ ಎಲ್ಲಿ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಬಟ್ ಈ ಒಂದು ಗಿಡದ ಕೆಳಗಡೆ ಐತಲ್ಲ, ಸಖತ್ ನೆರಳೈತಿ ಇಲ್ಲಿ, ಇಲ್ಲಿ ಆರಾಮ್ ಸರಿ ವಿಡಿಯೋಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಫುಲ್ ವಾತಾವರಣ ಬಂದ್ಬಿಟ್ಟು ಫುಲ್ ಕೂಲ್ ಆಗಿರ್ತೈತಿ ಇಲ್ಲಿ ಯಾವಾಗಿದ್ರು ಈ ಒಂದು ಗಿಡದ ಕೆಳಗಡೆ, ಬೇವಿನ ಗಿಡದ ಕೆಳಗಡೆ. ಹಾಗಾಗಿ ಇಲ್ಲೇ ಮಾಡ್ತಾ ಇದ್ದೀನಿ ನಾನು ವಿಡಿಯೋಸ. ನೋಡ್ಬೋದು, ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ನಾನು. ಇಷ್ಟೊತ್ತಾಯ್ತು ಕ್ಲೀನ್ ಮಾಡಕ್ಕೆ, ತುಂಬ ಟೈಮ್ ತೊಂತ. ಯಾಕಂದ್ರೆ ಪ್ರತಿ ಒಂದೊಂದು ಗಿಡನೂ ಸಿಕ್ಕಾಪಟ್ಟಿ ಗಟ್ಟಿಯಾಗಿ ಕೂತ್ಕೊಂಡಿರ್ತಾವ ಅವ. ನೀವು ನೋಡ್ಬೋದು, ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಜಸ್ಟ್ ಬರೇ ಇದು ಒಂದು ಗಿಡ, ಇದು ಒಂದು ಗಿಡದ ಬಡ್ಡಿ ಎಷ್ಟೈತಿ, ಇದು ಬರೀ ಇಷ್ಟೇ ಐತಿ. ಬಟ್ ಅದನ್ನ ಕೀಳ್ಬೇಕಾದ್ರೆ ನೋಡ್ರದ, ಈ ಥರ ಏನೈತಲ್ಲ ಒಂದು ಏನು ಅದ್ರ ಬೇರ್ ಬಂದ್ಬಿಟ್ಟು ಅಷ್ಟು ಕೆಳಗ ಕೆಳಗಡೆ ಹೋಗಿರ್ತೈತಿ. ನೋಡ್ಬೋದು ನೀವು ಇಲ್ಲಿ ನೋಡ್ದ, ಇದು ಕಿತ್ತಿರೋದು ಒಂದು ಗಿಡ, ಬಟ್ ಇದು ನೋಡ್ದ ಯಾವ ಥರ ಒಂದು ಹೆಂಟಿ ಇದ್ರಾಗ ಹೊಂಟ ಹೊಂಟ ಬಂದತ್ತ ಅಂತ ಹೇಳ್ಬಿಟ್ಟ. ಅಂದ್ರೆ ಇಷ್ಟ ಬಡ್ಡಿದ್ರು ಈ ಒಂದು ಹತ್ತಿ ಗಿಡ ಬಂದ್ಬಿಟ್ಟು ಸಖತ್ ಟೈಟಾಗಿ ಒಳಗಡೆ ಕುತ್ಕೊಂಡಿರ್ತೈತಿ ಇದು. ಅಂದ್ರೆ ಬೇರ್ ಬಂದ್ಬಿಟ್ಟ ಭೂಮ್ಯಾಗ ಸಿಕ್ಕಾಪಟ್ಟೆ ಹೋಗಿರ್ತೈತಿ. ಒಂದು ಗಿಡ ಕೀಳ್ಬೇಕಾದ್ರೆ ನೋಡ್ರದ ಎಷ್ಟು ದೊಡ್ಡ ತೆಗ್ ಬೀಳ್ತೈತಿ ನೋಡ್ದ. ನೋಡಾಕ ಮಾತ್ರ ಸಣ್ಣದ ಗಿಡ, ಬಟ್ ಈ ಥರ ಇರ್ತೈತಿ ಇದು. ಬನ್ನಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಕ್ಲೀನ್ ಮಾಡ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತೇನಂತ ನಿಮ್ಗೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಈ ಒಂದು ಬ್ಲಾಗ್ ವಿಡಿಯೋಗೆ ಸ್ವಾಗತ. ಇವಾಗ ತಾನೇ ಸ್ನಾನ ಆಯ್ತಾ, ಇವಾಗ ರೆಡಿ ಆಗ್ತಾ ಇದೀನಿ, ನೋಡ್ತಾ ಇರ್ಬೋದು ನೀವು. ರೆಡಿ ಆಗಿಬಿಟ್ಟ ನನ್ನ ಫ್ರೆಂಡ್ ಒಬ್ನ ಇವಾಗ ಧಾರವಾಡದಿಂದ ಬರ್ತಾ ಇದ್ದಾನೆ. ಅವ್ನ್ದು ಬೈಲಹೊಂಗಲದಾಗ ಏನೋ ಸ್ವಲ್ಪ ಕೆಲಸ ಐತಂತ, ಹಂಗ ಇವಾಗ ಅವ್ನು ಬರ್ತಾನ. ನಾನು ಇಲ್ಲಿ ಸ್ವಲ್ಪ ಹೋಗ್ಬಿಟ್ಟು ನನ್ನ ಫ್ರೆಂಡ್ನ ರಿಸೀವ್ ಮಾಡ್ಕೊಂಡು ಅವ್ನು ಕರ್ಕೊಂಡು ಸ್ವಲ್ಪ ಬೈಲಹೊಂಗಲಕ್ಕೆ ಹೋಗ್ಬೇಕಾ. ಆನಂತರ ನಾಳೆ ಇವತ್ತೊಂದು EXPERIMENT VIDEO ಮಾಡ್ಬೇಕಾ. ಆ ಒಂದು EXPERIMENT VIDEO ಮಾಡೋದಕ್ಕೈತಲ್ಲ ಒಂದಷ್ಟು ಇನ್ನೂ ಒಂದೆರಡು ಐಟಮ್ಸ್ ಏನೋ ತೊಂಬರಕ್ ಹೋಗ್ಬೇಕಾ ಪ್ರಾಡಕ್ಟ್. ಅವನೊಂದೆರಡು ಪ್ರಾಡಕ್ಟ್ ತೊಗೊಂಡ್ ಕೆಲಸ ಬರೋಣಂತ ವಾಪಸ್. ಬೈಲಹೊಂಗಲದಾಗ ಒಂದು ಸ್ವಲ್ಪ ಒಂದು ಮೊಬೈಲ್ ತೊಗೊಂಡಿದ್ದೆ, ನಾ ಹೊಸ ಮೊಬೈಲ್ ಪರ್ಚೇಸ್ ಮಾಡಿದ್ದೀನಿ. ಅದರದ್ದು ಒಂದು ರಿವ್ಯೂ ವಿಡಿಯೋ ಕೂಡ ನಾನು ನಿಮ್ಗೆ ಅಪ್ಲೋಡ್ ಮಾಡ್ತೀನಂತ. ಆ ವಿಡಿಯೋ ಬಂದ್ಬಿಟ್ಟು ಇವತ್ತಿನ ಬ್ಲಾಗ್ನಾಗ ಬರ್ತೈತೆ ನಿಮ್ಗೆ. ಯಾವ ಮೊಬೈಲ್ ತೊಗೊಂಡಿದ್ದೀನಿ ಏನಂತ ಹೇಳ್ಬಿಟ್ಟು ನಿಮ್ಗೆ ಏನಾದರೂ ಒಂದು ಅಂದಾಜಿದ್ರಿತಲ್ಲ ಒಂದು ಕಾಮೆಂಟ್ ಮಾಡ್ರಿ. ಇಲ್ಲ ಅಂತಂದ್ರೆ ನಾನೇ ರಿವ್ಯೂ ಮಾಡಿಬಿಟ್ಟು ನಿಮ್ಗೆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಂತೆ. ಬಹುಶಃ ಇವತ್ತು ಅಥವಾ ನಾಳೆ ಸಾಯಂಕಾಲ ಅಂದ್ರೆ ಆ ಒಂದು ವಿಡಿಯೋ ಬರ್ತೈತೆ ನಿಮ್ಗೆ, ಯೂಟ್ಯೂಬ್ನಾಗ ಅಪ್ಲೋಡ್ ಮಾಡ್ತೀನಿ. ಯಾವ ಒಂದು ಬ್ರ್ಯಾಂಡ್ ಮೊಬೈಲ್ ತೊಗೊಂಡಿದ್ದೀನಿ ಅಂತಂದ್ರೆ ಐಫೋನ್ ಬ್ರ್ಯಾಂಡ್ ಒಳಗಡೆ ಒಂದು ಮೊಬೈಲ್ ತೊಗೊಂಡಿದ್ದೀನಿ. ಅದು ಯಾವ ಮೊಬೈಲ್ ಅಂತ ಹೇಳ್ಬಿಟ್ಟು ಒಂದು ಕಾಮೆಂಟ್ ಮಾಡ್ರಿ ನೋಡೋಣ. ನಿಮ್ಮ ಗೆಸ್ ಕರೆಕ್ಟ್ ಆದರೂ ಆಗಬಹುದು ನಾನು ಅನ್ಕೋತೀನಿ, ನನ್ಗೆ ಗೊತ್ತಿಲ್ಲ. ಫ್ರೆಂಡ್ಸ್, ನಮ್ಮ ಹುಡುಗರ್ದೇನು ರೆಡಿ ಆಗೋದು ಜಾಸ್ತಿ ಟೈಮ್ ಬೇಕಾಗಿಲ್ಲ. ಅದ್ರಾಗ ನಾ ಅಂದ್ರೆ ರೆಡಿ ಆಗೋದೇನು ಜಾಸ್ತಿ ಟೈಮ್ ಇಲ್ಲ. ಜಸ್ಟ್ ಸ್ನಾನ ಆಯ್ತಾ, ಸ್ವಲ್ಪ ಏನಪ್ಪ ಆಯಿಲ್ ತಲೆಗೆ ಈ ಥರ ಹಚ್ಕೊಂಡ್ಬಿಟ್ರೆ ಮುಗಿದು ಹೋಯ್ತು. ನಾನು ಕೊಂಬು ಕೂಡ ಜಾಸ್ತಿ ಯೂಸ್ ಮಾಡಕ್ ಹೋಗಲ್ಲ. ಆಲ್ಮೋಸ್ಟ್ ಅಲ್ಲಿ ಇದ ನನ್ನ ಏನು ಒಂದು 10 ಬೆರಳು ಇದಾವಲ್ಲ, ಇವ ನನ್ನ ಒಂದು ಕೊಂಬ ಅಂತ ಅನ್ಬೋದ. ಯಾಕಂದ್ರೆ ಆಲ್ಮೋಸ್ಟ್ ಅಲ್ಲಿ ತುಂಬ ಕಡಿಮೆ ನಾ ಕೊಂಬೆಲ್ಲ ಯೂಸ್ ಮಾಡೋದು. ಯಾವಾಗಾದ್ರೂ ಮಾತ್ರ ಒಂದೊಂದು ಸಾರಿ ಮಾತ್ರ ಯೂಸ್ ಮಾಡ್ತೀನಿ. ಇಷ್ಟೇ ಫ್ರೆಂಡ್ಸ್ ನಾ ರೆಡಿ ಆಗೋದು. ಜಾಸ್ತಿ ಯಾವುದು ನಾನು ಏನು ಯಾವುದು ಕ್ರೀಮ್ ಆತು ಅದು ಇದು ಏನು ಫೇಸ್ಗೆಲ್ಲ ಹಚ್ಚಲ್ಲ, ಫೇಸಲ್ಲಿ ಅದು ಇದು ಏನು ಹಚ್ಚಕ್ಕೆ ಹೋಗಲ್ಲ. ನೋಡಿ ಫ್ರೆಂಡ್ಸ್ ಯಾವ ಥರ ಕಾಣ್ತಾ ಇದ್ದೀನಿ. ಹಾಗೆ ಎಲ್ಲರೂ ಒಂದು ಕಾಮೆಂಟ್ ಮಾಡಿರಿ ಯಾವ ಥರ ಕಾಣ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟೆ. ಫ್ರೆಂಡ್ಸ್ ನೋಡ್ಬೋದು ನೀನು, ಇವಾಗ ತಾನೇ ನಾನು ಜಸ್ಟ್ ರೆಡಿ ಆದೆ. ಈ ಒಂದು ಶರ್ಟ್ ಹಾಕೊಂಡಿದ್ದೀನಿ, ಯಾವ ಥರ ಕಾಣ್ತಾ ಇದೆ ಅಂತ ಒಂದು ಕಾಮೆಂಟ್ ಮಾಡಿರಿ. ಹಂಗೆ ನೋಡ್ಬೋದು ನೀವು, ಪ್ಯಾಂಟ್ ಬಂದ್ಬಿಟ್ಟು ಈ ಒಂದು ಜೀನ್ಸ್ ಪ್ಯಾಂಟ್ ಹಾಕೊಂಡಿದ್ದೀನಿ. ಇವಾಗ ಹೋಗೋಣಂತ ಹೊರಗಡೆ ನಾವು ಹೋಗ್ಬಿಟ್ಟು ನನ್ನ ಫ್ರೆಂಡ್ನ ಮೀಟಾಗಿ ಅವನದೊಂದು ಕೆಲಸ ಐತಿ, ಅದನ್ನು ಮುಗಿಸ್ಕೊಂಡ ನಂದೊಂದು ಸ್ವಲ್ಪ ಕೆಲಸ ಐತಿ, ಏನೋ ಒಂದೆರಡು ಐಟಮ್ ಪರ್ಚೇಸ್ ಮಾಡ್ಬೇಕಂದೆಲ್ಲ EXPERIMENT VIDEO ಮಾಡ್ಬೇಕು ನಾನು ಇವತ್ತು. ಅದಕ್ಕೆ ಸಂಬಂಧಪಟ್ಟಂಥ ಒಂದೆರಡು ಐಟಮ್ಸನ್ನ ಪರ್ಚೇಸ್ ಮಾಡ್ಕೊಂಡು ಬರೋಣಂತೆ. ಹಂಗೆ ನೋಡ್ಬೋದು ನೀವು. ಇಲ್ಲಿ ಬನ್ನಿ ಫ್ರೆಂಡ್ಸ್, ನಮ್ಮ ಚೋಟ್ಯ ಮತ್ತು ಮತ್ತೇನಪ್ಪ ಬೆಲ್ಯ ಇಲ್ಲೇ ಕುಂತಾರ. ನಮ್ಮ ಬೆಲ್ಯ ಇವ ಇಲ್ಲೈತೆ ನೋಡ್ದ. ನಮ್ಮ ಜೂಟಿ, ಐ ಜೂಟಿ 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 ಕೆಂಪಿ ಇನ್ನೊಂದು ಬಂದ್ಬಿಟ್ಟ ಎಲ್ಲೋ ಹೋಗೈತಿ, ಇನ್ನೊಂದು ನಮ್ಮ ಕೆಂಪೆ ಎಲ್ಲೋ ಹೋಗೈತಿ, ಜೂಟ್ ಇಲ್ಲೇ ಐತಿ. ನೋಡ್ತಾ ನೋಡ್ದ ಜೂಟ್ಯ. ಓಯ್ ಬೆಲ್ಯ ಬೆಲ್ಯ ನೋಡ್ದ, ಬೆಲ್ಯ ಅಂದ ತಕ್ಷಣ ಇವ್ನು ನೋಡ್ತಾನೆ. ಆರಾಮ್ ಸರಿ ಮನ್ಕೊಂಡಿದ್ದಾರೆ ಇಬ್ರು. ಇನ್ನೂ ಟೈಮ್ ಆಗಿಲ್ಲ ಏನ್ಲೇ ನಿಮ್ಗೆ? ಓಯ್, ಇನ್ನೂ ಟೈಮ್ ಆಗೈತಲ್ರಿ. ಹಾಂ, ಅವ್ನು ಎಲ್ಲೋ ಹೊಂಟ ಹಂಗೆ ಅಡ್ಡಾಡ್ಲಿಕ್ಕೆ ಇವಾಗ. ಇನ್ನ ಇವ್ರದ್ದು ನಿದ್ದೆ. ಬೆಳಿಗ್ಗೆ ಎಷ್ಟಾತು ಇವಾಗ ಟೈಮ್? 8:30 ಆಗೈತಿ, ಇನ್ನೂ ನಿದ್ದೆ ಹೊಡ್ಯಾತ್ತಾರ. ಅಲ್ಲೇ ಬೆಲ್ಯ, ಯಾಕ್ಲೆ ಬೆಲ್ಯ, ಲೇ ಬೆಲ್ಯ ಬೆಲ್ಯ ಬೆಲ್ಯ, ಯಾಕ್ಲೆ ಮಗಣ ಟೈಮ್ ಅದು ಆಗೈತಿಲ್ಲ ನಿನಗೆ? ಹೇಳ ಮ್ಯಾಗನ್ನ, ಹಾಂ ಹೇಳ ಮ್ಯಾಗ. ಎಷ್ಟು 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 ನಿದ್ದೆ ಹೊಡಿದು, ನಿದ್ದೆ ನಿದ್ದೆ ಎಷ್ಟು ಹೊಡಿದು, ಎಷ್ಟು ಎಷ್ಟು ನಿದ್ದೆ ಮಾಡೋದು? ರಾತ್ರಿನೂ ಬರೇ ಬರೇ ನಿದ್ದೆ ಹೊಡಿದು ಮಾಡ್ತಾನೆ ನೀವು. ಮಧ್ಯಾಹ್ನನೂ ಫುಲ್ ನಿದ್ದೆ ಹೊಡಿದು, ರಾತ್ರಿನೂ ಫುಲ್ ನಿದ್ದೆ ಮಾಡೋದು. ಬನ್ನಿ ಫ್ರೆಂಡ್ಸ, ನಮ್ಮ ಒಂದು ಸೂಪರ್ ಬೈಕ್ನ ತೆಗಿಯೋಣಂತ. ನೋಡ್ಬೋದು ನೀವು, ನಮ್ಮ ಒಂದು ಸೂಪರ್ ಬೈಕ್ ಇದೆ. ಆ್ಯಕ್ಚುಲಿ ಮೈಲೇಜ್ ಕೊಡೋ ಬೈಕ್ ಇದೆ. ನಿಮ್ಗೆ ಏನಾದ್ರು ಜಾಸ್ತಿ ಮೈಲೇಜ್ ಬೇಕಂತಂದ್ರೆ ಈ ಒಂದು ಬೈಕ್ನ ಯೂಸ್ ಮಾಡಿರಿ. ಪ್ಲಾಟಿನಾ ಬೈಕ್ ಐತಲ್ಲ, ಇದು ಸಖತ್ ಮೈಲೇಜ್ ಗಾಡಿ. ಹಂಗಾಗಿ ನಾನು ಜಾಸ್ತಿ ಈ ಒಂದು ಬೈಕ್ನ ಯೂಸ್ ಮಾಡೋದ. ಸುತ್ತಾಡ್ಲಿಕ್ಕೆ ಎಲ್ಲೇ ಹೋಗ್ಬೇಕಂದ್ರೆ ಇದೊಂದು ಬೈಕ್ ಯೂಸ್ ಮಾಡ್ತೀನಿ. ನೋಡ್ಬೋದು ನೀವು, ಫ್ರಂಟ್ ಕಡೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ನೇಮ್ ಕೂಡ ಬರ್ಸಿದ್ದೀನಿ ಒಂದು ಬೈಕ್ ಮ್ಯಾಗ. ಬನ್ನಿ ಫ್ರೆಂಡ್ಸ್, ಇವಾಗ ಹೊರಗಡೆ ಹೋಗೋಣಂತ. ಹಾಂ, ಇಲ್ಲಿ ಅದಾನ ನೋಡದ. ಏ ಜೂಟಿ, ಎಲ್ಲಿದ್ಲೆ ಜೂಟಿ? ಜೂಟಿ ಏನ್ಲೇ ಜೂಟಿ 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 ಜೂಟಿ, ಓಯ್ ಜೂಟಿ, ಇಲ್ಲ ನೋಡಿ, ಇಲ್ಲಿ ಹಾಯ್ ಮಾಡೋದು ಎಲ್ಲರಿಗೆ. ಒಂದು ಹಾಯ್ ಮಾಡೋದು ಜೂಟಿ, ಒಂದು ಹಾಯ್ ಮಾಡ್ಲೇ ಅಂದ. ಫ್ರೆಂಡ್ಸ, ನೋಡ್ತಾ ಇದ್ದೀರ ಅನ್ಕೋತೀನಿ, ಇವಾಗ ತಾನೇ ಹೋಗ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ನೋಡ್ಬೋದು ಕ್ಲೈಮೇಟ್ ಯಾವ ತರ ಐತೆ ಅಂತ ಹೇಳ್ಬಿಟ್ಟ. ಫುಲ್ ಕೂಲ್ ಆಗಿ ಐತಿ ಕ್ಲೈಮೇಟ್, ಲೈಟ್ ಆಗಿ ಕೋಲ್ಡ್ ಐತಿ. ಫ್ರೆಂಡ್ಸ್, ಇವಾಗ ನಾನು ಬಂದ್ಬಿಟ್ಟೆ ಇಲ್ಲೇ ಬೆಳವಡಿ ಒಳಗಡೆ ಇದ್ದೇನೆ. ನೋಡ್ಬೋದು ನೀವು, ವೀರರಾಣಿ ಬೆಳವಡಿ ಮಲ್ಲಮ್ಮನ ಒಂದು ಸ್ಟ್ಯಾಚ್ಯೂ ಐತಿ ಇಲ್ಲೇ, ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಇವಾಗ ನನ್ನ ಫ್ರೆಂಡ್ ಬಂದ್ಬಿಟ್ಟೆ ಇಲ್ಲೇ ಬರ್ತಾನೆ, ಅವ್ನು ಪಿಕಪ್ ಮಾಡ್ಕೊಂಡು ಇಲ್ಲಿಂದ ನೆಕ್ಸ್ಟ್ ಮುಂದೆ ನಾವು ಊರಿಗೆ ಹೋಗ್ಬೇಕಾ. ಇದೇ ಬೆಳವಡಿ ಬಸ್ ಸ್ಟ್ಯಾಂಡ್ ಇದೆ, ನೋಡ್ಬೋದು ನೀವು. ಇವಾಗ ತಾನೇ ನಾನು ಜಸ್ಟ್ ಬೈಲಹೊಂಗಲಕ್ಕೆ ಬಂದೆ. ಏನು ಇಲ್ಲಿ ಕೆಲಸ ಐತಂತಂದ್ರೆ, ಬೈಲಹೊಂಗಲದಾಗ ಮಾಂತೇಶ್ ಕೌಜಲ್ಗಿ ನಮ್ಮ MLA ಸಾಹೇಬ್ರಿಗಟ್ ಮೀಟ್ ಆಗ್ಬೇಕು, ಶಾಸಕರಿಗಟ್ ಮೀಟ್ ಆಗ್ಬೇಕಿತ್ತ. ಏನು ನನ್ನೊಂದು ಪರ್ಸ್ನಲ್ ಕೆಲಸದ ಮೇಲೆ ಬಂದಿದ್ದೆ ನಾನು. ನಮ್ಮ ಊರಂದೇನೋ ನಮ್ಮ ಊರಿಗೆ ಸಂಬಂಧಪಟ್ಟಿದ್ದು ಏನೋ ಒಂದು ಪರ್ಸ್ನಲ್ ಕೆಲಸದ ಬಗ್ಗೆ ಮಾತನಾಡ್ಬೇಕಿತ್ತ. ಹಾಗಾಗಿ ನಾನು ಇವಾಗ ಜಸ್ಟ್ ನಾನು ಎಲ್ಲಿದ್ದೇನೆಂದ್ರೆ ಬೈಲಹೊಂಗಲದಾಗ ಮಾಂತೇಶ್ ಕೌಜಲ್ಗಿ ಒಂದು ಶಾಸಕರ ಒಂದು ಆಫೀಸ್ ಮುಂದ್ಗಡೆ ಅದೇನಿ. ಫ್ರೆಂಡ್ಸ್, ಹೋಗೋಣಂತ ಇವಾಗ ಒಳಗಡೆ ಹೋಗ್ಬಿಟ್ಟ ಸ್ವಲ್ಪ ಮೀಟ್ ಆಗಿಬಿಟ್ಟು ಬರೋಣಂತ ಸರ್ಗೆ. ಆ್ಯಕ್ಚುಲಿ ಸರ್ ಬಂದ್ಬಿಟ್ಟೈತಲ್ಲ, ಇನ್ನೂ ಬರೋದು ಬಂದ್ಬಿಟ್ಟು 10, 10:30 ಏನೋ ಆಗತ್ತಂತಿದ್ದಾರೆ. ಇವಾಗ ಜಸ್ಟ್ ಟೈಮ್ ಬಂದ್ಬಿಟ್ಟು ಎಷ್ಟಾಗೈತಿ? 9:30 ಆಗೈತೆ. ಇನ್ನೊಂದು ಅರ್ಧ ತಾಸು ವೇಟ್ ಮಾಡೋಣ. ಅರ್ಧ ತಾಸು ವೇಟ್ ಮಾಡಿ ಸರ್ ಬಂದ್ಮ್ಯಾಗ ಒಂಚೂರು ಅವ್ರಿಗೆ ಮೀಟ್ ಆಗಿ ಬಂದ ಇನ್ನೊಂದೆರಡು ನನ್ನ ಪರ್ಸ್ನಲ್ ಕೆಲಸ ಐತಿ, ಅದನ್ನು ಮುಗಿಸ್ಕೊಂಡ ಮತ್ತೆ ನಮ್ಮ ಊರಿಗೆ ಹೋಗೋಣಂತ. ಈ ಒಂದು ಕಂಪ್ಲೀಟ್ ಬ್ಲಾಗ್ನ ಫುಲ್ಲಾಗಿ ವಾಚ್ ಮಾಡಿರಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತೈತಿ. ನಾ ಏನೇನೆಲ್ಲ ಮಾಡ್ತೇನೆ ಅಂತ ಈ ಒಂದು ಬ್ಲಾಗ್ನಾಗ ನಾನು ನಿಮ್ಗೆ ತೋರಿಸ್ತೇನೆ. ಬನ್ನಿ ಫ್ರೆಂಡ್ಸ, ಹೋಗೋಣಂತ. ಸಾಹೇಬ್ರಿದ್ರ ನೋಡ್ಕೊಂಡು ಮೀಟಾಗಿ ಹೋಗೋಣ.
ಏನು ಕೆಲಸ ಐತೆ ಅದನ್ನೆಲ್ಲ ಮುಗಿಸ್ಕೊಂಡು ಬಂದೆ. ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟೈತಲ್ಲ ಸ್ವಲ್ಪ ಒಂದು ಶಾಪ್ ಹೋಗ್ಬೇಕು. ಹೋಗ್ಬಿಟ್ಟೈತಲ್ಲ ನಂದು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಒಂದೆರಡು ಐಟಮ್ಸ್ ಬೇಕಾಗೈತಿ. ಆ ಎರಡು ಐಟಮ್ ತೊಂದೈತಲ್ಲ ಸೀದಾ ಡೈರೆಕ್ಟ್ ಊರಿಗೆ ಹೋಗೋಣ. ಅಂದ್ರೆ ನನ್ನ ಹತ್ರ ಟೈಮ್ ಇಲ್ಲ. ಆ ಊರಿಗೆ ಹೋಗ್ಬಿಟ್ಟು ಪ್ಲಸ್ ನಾನು ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕು, ಎಕ್ಸ್ಪೆರಿಮೆಂಟ್ ವಿಡಿಯೋ ಮಾಡ್ಬೇಕು. ಅದು ಅಷ್ಟೇ ಅಲ್ದೈತಲ್ಲ ಮತ್ತೇನಪ್ಪ ಒಂದೆರಡು ರೀಲ್ಸ್ ಮಾಡೋದೈತಿ ಇವತ್ತು. ಅದನ್ನು ಕೂಡ ನಾ ರೀಲ್ಸ್ ಕೂಡ ಏಳೆಂಟು ದಿನ ಅಂತ ಅಪ್ಲೋಡ್ ಮಾಡಿಲ್ಲ. ಇವಾಗ ಹೋಗೋಣ ಫ್ರೆಂಡ್ಸ, ಹೋಗ್ಬಿಟ್ಟು ಜಲ್ದಿ ಜಲ್ದಿ ಎಕ್ಸ್ಪೆರಿಮೆಂಟ್ ವಿಡಿಯೋನ, ಆನಂತರ ಅದೊಂದೆರಡು ರೀಲ್ಸ್ ಮಾಡೋದೈತೆ. ಅದು ಎರಡು ರೀಲ್ಸ್ ಎರಡೂ ಕಂಪ್ಲೀಟ್ ಮಾಡೈತಲ್ಲ ಇವತ್ತು ಎಷ್ಟೊತ್ತಿದ್ರು ನಾನು ಬಂದ್ಬಿಟ್ಟಿದ್ರಾಗ ಅಪ್ಲೋಡ್ ಮಾಡಲೇಬೇಕಾ. ಬ್ಲಾಗು ಅಪ್ಲೋಡ್ ಮಾಡ್ಬೇಕಾ, ರೀಲ್ಸ್ ಅಪ್ಲೋಡ್ ಮಾಡ್ಬೇಕಾ, ಆನಂತರ ಎಕ್ಸ್ಪೆರಿಮೆಂಟ್ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ಬೇಕಾ. ಇವಾಗ ಇನ್ನೂ ಪ್ರೆಸೆಂಟ್ ಬಂದು ನಾನು ಬೈಲುಂಗುಳ್ನಾಗ ಅದಾನಿ. ಬೈಲುಂಗುಳಿಂದ ಇವಾಗ ಹೋಗುಣ ಫ್ರೆಂಡ್ಸ. ಬನ್ನಿ, ಇವತ್ತಿನ ಎಕ್ಸ್ಪೆರಿಮೆಂಟ್ ವಿಡಿಯೋ ಯಾವ ಥರ ಇರ್ತೈತಿ, ಏನು ಎಕ್ಸ್ಪೆರಿಮೆಂಟ್ ಮಾಡತ್ತಾನ ಅನ್ನೋದೆಲ್ಲ ನಾನು ನಿಮ್ಗೆ ತೋರಿಸ್ತಾನೆ. ಇವಾಗ ನಾನು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಎರಡು ಐಟಮ್ಸ್ ಅನ್ನೆಲ್ಲ, ಒಂದು ಶ್ಯಾಂಪೂ ಬಾಟಲ್ ತೊಗೋಬೇಕಾ, ಇನ್ನೊಂದು ಬಂದ್ಬಿಟ್ಟು ಅದನ್ನು ಇನ್ನೊಂದು ಐಟಮ್ ಐತೆ ಅಲ್ಲಿ ತೋರಿಸ್ತಾನೆ, ಬನ್ನಿ ನಿಮ್ಗೆ. ಬನ್ನಿ ಫ್ರೆಂಡ್ಸ್.